ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ವಿಶೇಷ ಕಾರ್ಯಕ್ರಮ ವೃಶ್ಚಿಕ ರಾಶಿಯ ಶಿಕ್ಷಣ, ವಿದ್ಯೆ, ವೃತ್ತಿ, ಉದ್ಯೋಗ, ಉದ್ಯಮಕ್ಕೆ ಸಂಬಂಧಪಟ್ಟ ಅದೃಷ್ಟದ ಕ್ಷೇತ್ರಗಳು. ವೃಶ್ಚಿಕ ರಾಶಿಗೆ ಅನುಗುಣವಾಗಿ ತಾವು ಜೀವನದಲ್ಲಿ ಯಾವ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡ್ರೆ ಅವರಿಗೆ ಹೆಚ್ಚು ಅನುಕೂಲವಾಗುತ್ತೆ, ಯಾವ ಕ್ಷೇತ್ರದಲ್ಲಿ ಅವರಿಗೆ ಅದೃಷ್ಟ ಒಲಿಯುತ್ತೆ, ಇನ್ನು ಯಾವ ಕ್ಷೇತ್ರಗಳು ಅವರಿಗೆ ಒಂದು ರಾಶಿಗೆ ಅಥವಾ ವೃಶ್ಚಿಕ ಲಗ್ನಕ್ಕೆ ಅಷ್ಟೊಂದು ಆಗಿ ಬರೋದಿಲ್ಲ, ಆ ಕ್ಷೇತ್ರಗಳಲ್ಲಿ ಅವರಿಗೆ ನಷ್ಟ ಕಷ್ಟಗಳು ಬರ್ಬೋದು ಅನ್ನೋದರ ಒಂದು ಸಂಕ್ಷಿಪ್ತವಾದ ವಿಶ್ಲೇಷಣೆ ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೇವೆ. ವೃಶ್ಚಿಕ ರಾಶಿಯು 3 ನಕ್ಷತ್ರಗಳ ಸಂಯೋಜನೆ ಆಗಿರುತ್ತೆ. ವಿಶಾಖ ನಕ್ಷತ್ರದ 1 ಪಾದ, ಅನುರಾಧ ನಕ್ಷತ್ರದ 4 ಪಾದ, ಜ್ಯೇಷ್ಠ ನಕ್ಷತ್ರದ 4 ಪಾದ. ಹಾಗಾಗಿ ವಿಶಾಖ, ಅನುರಾಧ, ಜ್ಯೇಷ್ಠ ಎಂಬ 3 ನಕ್ಷತ್ರಗಳ ಸಂಯೋಜನೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಅಧಿಪತಿ ಮಂಗಳನಾಗಿದ್ದಾನೆ. ಮೇಷ ಮತ್ತು ವೃಶ್ಚಿಕ ಎರಡೂ ರಾಶಿಗಳಿಗೆ ಅಧಿಪತಿ ಮಂಗಳ ಅಥವಾ ಕುಜ ಆಗಿದ್ದಾನೆ. ಅಲ್ಲಿ ಉಪ ಅಧಿಪತಿಗಳಾಗಿ ಅಂದರೆ ದಶ ಅಧಿಪತಿಗಳಾಗಿ ನಕ್ಷತ್ರಕ್ಕೆ ವಿಶಾಖ ನಕ್ಷತ್ರಕ್ಕೆ ಗುರುವಿನ ಆಧಿಪತ್ಯ, ಅನುರಾಧ ನಕ್ಷತ್ರಕ್ಕೆ ಶನಿ ಆಧಿಪತ್ಯ, ಜೊತೆಗೆ ಈ ಒಂದು ಜ್ಯೇಷ್ಠ ನಕ್ಷತ್ರಕ್ಕೆ ಬುಧನ ಆಧಿಪತ್ಯ ಬರುವಂಥದ್ದಿರುತ್ತೆ. ಹಾಗಾಗಿ ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಜನನ ಕಾಲದಲ್ಲಿ ಗುರುದಶೆ, ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಜನನ ಕಾಲದಲ್ಲಿ ಶನಿ ದಶೆ, ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಜನನ ಕಾಲದಲ್ಲಿ ಬುಧನ ದಶೆ ಬರುವಂಥದ್ದು ನಿಯಮವಾಗಿರುತ್ತೆ. ಹಾಗಾಗಿ ನಿಮ್ಮ ಒಂದು ರಾಶಿಯ ಒಂದು ಸಂಯೋಜನೆ ಅಂದರೆ ಕಾಂಬಿನೇಷನ್, ರಾಶಿ ಮತ್ತು ಲಗ್ನಗಳ ಸಂಯೋಜನೆಗೆ ಅನುಗುಣವಾಗಿ ನಿಮಗೆ ಆ ಗ್ರಹಗಳ ಒಂದು ಬಲ ಇರ್ತದೆ. ಆ ಗ್ರಹಗಳ ಬಲಕ್ಕೆ ಅನುಗುಣವಾಗಿ ನೀವು ನಿಮ್ಮ ಒಂದು ಉದ್ಯಮವನ್ನು, ಶಿಕ್ಷಣವನ್ನು, ಉದ್ಯೋಗವನ್ನು, ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡ್ರೆ ಅದು ಹೆಚ್ಚು ನಿಮಗೆ ಅನುಕೂಲಕರವಾಗಿ ಅಥವಾ ಭಾಗ್ಯಶಾಲಿಯಾಗಿ ಅದೃಷ್ಟವಾಗಿ ಪರಿಣಾಮ ಮಾಡುತ್ತೆ. ಕೆಲವೊಂದು ಸಾರಿ ಈ ಆಯ್ಕೆ ಮಾಡೋದು ನಮ್ಮ ಕೈಯಲ್ಲಿ ಇರೋದಿಲ್ಲ, ಸ್ವಾತಂತ್ರ್ಯ ಇರೋದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ನಮಗೆ ಆಯ್ಕೆ ಮಾಡಲಿಕ್ಕೆ ಸ್ವಾತಂತ್ರ್ಯ ಇರುತ್ತೆ, ಅವಕಾಶ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟ ಸಪೋರ್ಟ್ ಅಂದರೆ ನಮ್ಮ ಒಂದು ಪೇರೆಂಟ್ಸ್ಗಳಿಂದಲೋ, ನಮ್ಮ ಮಿತ್ರರಿಂದಲೋ, ಬಂಧುಗಳಿಂದಲೋ ಅಥವಾ ಸರ್ಕಾರದಿಂದಲೋ ನಮಗೆ ಅಂಥ ಸಪೋರ್ಟ್ಗಳು ಸಿಗ್ತವೆ. ಹಾಗಾಗಿ ಎಲ್ಲೆಲ್ಲಿ ನಿಮಗೆ ಸಾಧ್ಯತೆ ಇರುತ್ತೆ ಅಲ್ಲಿ ಈ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಳಿ. ಈಗ ಈ ಒಂದು ವೃಶ್ಚಿಕ ರಾಶಿಗೆ ಪ್ರಥಮ ಆಯ್ಕೆ, ದ್ವಿತೀಯ ಆಯ್ಕೆ, ತೃತೀಯ ಅಂತ ಬರುತ್ತೆ. ಹಾಗಾಗಿ 1ರಿಂದ 7ರವರೆಗೆ ಕೆಲವು ಪ್ರಿಫರೆನ್ಸನ್ನು ಹೇಳ್ತಾ ಬರ್ತೇನೆ. ಹಾಗಾಗಿ ಅಲ್ಲಿ 1, 2, 3, 4 ಆ ಪ್ರಿಫರೆನ್ಸ್ಗಳು ನಿಮಗೆ ಸ್ವಲ್ಪ ಉತ್ತಮವಾಗಿ ಬರುತ್ತೆ. ಕೊನೆಗೆ ಬರುವಂಥ 5, 6, 7 ಇಂಥ ಪ್ರಿಫರೆನ್ಸ್ಗಳು ಸ್ವಲ್ಪ ನಿಮಗೆ ವಿವಾದಾತ್ಮಕ ಅಥವಾ ಕಾಂಟ್ರವರ್ಷಿಯಲ್ ಆಗಿ ಬರ್ಬೋದು. ಹಾಗಾಗಿ ಅಂಥ ಆಯ್ಕೆಗಳನ್ನು ನೀವು ಅಷ್ಟು ಮಾಡದೇ ಇರುವಂಥದ್ದು ಒಳ್ಳೆಯದು. ಹಾಗಾಗಿ ಈಗ ಮೊದಲನೇ ಆಯ್ಕೆಯಲ್ಲಿ ಬರುವಂಥದ್ದು ಸೂರ್ಯ ಅಥವಾ ರವಿಗೆ ಸಂಬಂಧಪಟ್ಟ ಕ್ಷೇತ್ರಗಳು. ಇದು ವೃಶ್ಚಿಕ ರಾಶಿಗೂ ಆಗುತ್ತೆ, ವೃಶ್ಚಿಕ ಲಗ್ನಕ್ಕೂ ಆಗುತ್ತೆ. ರಾಶಿ ಅಂದರೆ ನೀವು ಹುಟ್ಟಿದ ಸಮಯದಲ್ಲಿ ಇರುವಂಥ ಚಂದ್ರನಿರುವಂಥ ಸ್ಥಾನ ನಿಮ್ಮ ಜನ್ಮರಾಶಿ ಆಗಿರುತ್ತೆ. ಇನ್ನು ಲಗ್ನ ಅಂದರೆ ನಿಮ್ಮ ಹುಟ್ಟಿದ ಸಮಯವನ್ನು ಸೂಚಿಸುತ್ತೆ. ಪ್ರತಿದಿನವೂ 12 ಲಗ್ನಗಳು ನಿರ್ಮಾಣ ಆಗುತ್ತವೆ. ಆ ಲಗ್ನಗಳು ಬೇರೆ ಬೇರೆ ಈ ಸೌರಮಾನದ ತಿಂಗಳುಗಳಿಗೆ ವ್ಯತ್ಯಾಸ ಆಗ್ತದೆ. ಉದಾಹರಣೆಗೆ ಈ ಮೇಷ ಮಾಸದಲ್ಲಿ ಮೇಷ ಮಾಸ ಬರುತ್ತೆ. ಉದಾಹರಣೆಗೆ ಏಪ್ರಿಲ್ 15ರಿಂದ ಮೇ 15ರವರೆಗೆ ಮೇಷ ಮಾಸ ಅಂತ ಬರುತ್ತೆ. ಮೇಷ ಮಾಸದಲ್ಲಿ ಅಲ್ಲಿ ಉದಯದ ಲಗ್ನವು ಮೇಷ ಲಗ್ನ ಆಗಿರುತ್ತೆ. ಮೇಷ ಬಳಿಕ ವೃಷಭ, ಮಿಥುನ, ಕರ್ಕಾಟಕ, ಹೀಗಾಗಿ 2 ಗಂಟೆಗಳಿಗೊಮ್ಮೆ ಲಗ್ನಗಳು ಬದಲಾಗ್ತಾ ಇರ್ತವೆ. ಹಾಗಾಗಿ ಆ ಲಗ್ನಗಳಿಗೆ ಅನುಗುಣವಾಗಿ ಸಹ ಫಲ ನೋಡ್ಬೋದು. ವೃಶ್ಚಿಕ ರಾಶಿಗೂ ಆಗುತ್ತೆ ಇದು, ವೃಶ್ಚಿಕ ಲಗ್ನಕ್ಕೂ ಆಗುತ್ತೆ. ನಿಮ್ಮ ರಾಶಿ ಬೇರೆ ಲಗ್ನ ಬೇರೆ ಆಗಿರ್ಬೋದು, ಅಥವಾ ರಾಶಿಯು ಲಗ್ನ ಒಂದೇನೂ ಆಗಿರ್ಬೋದು. ಹಾಗಾಗಿ ಅಂಥ ಒಂದು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನಕ್ಕೆ ಸಂಬಂಧಿಸಿ ಈ ಫಲವನ್ನು ನೀವು ನೋಡ್ಬೋದಾಗಿದೆ. ಮೊದಲ ಆಯ್ಕೆಯಲ್ಲಿ ನಿಮಗೆ ಸೂರ್ಯನ ಕ್ಷೇತ್ರಗಳು ಬರ್ತವೆ. ರವಿಗೆ ಸಂಬಂಧಪಟ್ಟ ಕ್ಷೇತ್ರಗಳಾದರೆ ವಿಶೇಷವಾಗಿ ಈ ಸೈನ್ಸು, ಎಂಜಿನಿಯರಿಂಗು ಅದನ್ನು ಓದ್ಬೋದು, ಅಥವಾ BA, BCom ಇದನ್ನು ಮಾಡಿ ಸರ್ಕಾರಿ ಸೇವೆಗೆ, ಸರ್ಕಾರಿ ಹುದ್ದೆಗೆ ಅರ್ಜಿ ಸಲ್ಲಿಸುವಂಥದ್ದು, IAS, IPS, KAS ಮುಂತಾದ ಪರೀಕ್ಷೆಗಳನ್ನು ಬರೆಯೋದು, ಅಂಥ ಕ್ಷೇತ್ರಗಳಿಗೆ ಸೇರಿಕೊಳ್ಳುವಂಥದ್ದು. ಅದೇ ರೀತಿ ಈ BA, BCom, MA, MCom ಇತ್ಯಾದಿಗಳನ್ನು ಮಾಡಿಕೊಂಡು ಸರ್ಕಾರದ ಯಾವುದೇ ರೀತಿಯ ಹುದ್ದೆಯಲ್ಲೋ ಅಥವಾ ಸರ್ಕಾರಿ ಸೇವಾ ಸಂಸ್ಥೆಗಳಲ್ಲಿ ಸೇರುವಂಥದ್ದು, ಸರ್ಕಾರಿ ಈ ಶಾಲಾ ಕಾಲೇಜುಗಳಲ್ಲಿ ನೀವು ಲೆಕ್ಚರಿಂಗಿಗೆ ಸೇರಿಕೊಳ್ಳುವಂಥದ್ದು, ಈ ರೀತಿ ಅನೇಕ ಸರ್ಕಾರದ ಹುದ್ದೆಗಳನ್ನು ಪಡಲಿಕ್ಕೆ ರವಿಯ ಕ್ಷೇತ್ರದಿಂದ ಸಾಧ್ಯತೆ ಇದೆ. ಅದೇ ರೀತಿ ಯಾವುದೇ ರೀತಿಯ ರಾಜಕೀಯ ಕ್ಷೇತ್ರದಲ್ಲಿ ಪಾಲ್ಗೊಳ್ಳುವಂಥದ್ದು, ರಾಜಕೀಯಕ್ಕೆ ಸಂಬಂಧಪಟ್ಟ ಚಟುವಟಿಕೆ, ನೇರವಾಗಿ ನೀವು ರಾಜಕಾರಣಿ ಆಗುವಂಥದ್ದು, ರಾಜಕೀಯದ ಒಂದು ಚುನಾವಣೆಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಅಥವಾ ರಾಜಕೀಯ ವ್ಯಕ್ತಿಗಳ ಸಂಬಂಧವನ್ನು ಬೆಳೆಸಿ ಅದರ ಮೂಲಕ ನಿಮಗೆ ಯಾವುದಾದ್ರು ಉದ್ಯೋಗವನ್ನು, ವ್ಯಾಪಾರವನ್ನು ನೀವು ಗಳಿಸಿಕೊಳ್ಳುವಂಥದ್ದು. ಹಾಗೆಯೇ ಈ ರಾಜಕೀಯದಲ್ಲಿ ನೀವು ತುಂಬ ಒಂದು ಧುರೀಣರಾಗಿ ಉನ್ನತ ಹುದ್ದೆಗೆ ಹೋಗುವಂಥ ಅವಕಾಶ ಖಂಡಿತ ಇರುತ್ತೆ. ನಿಮಗೆ ರವಿಯ ಆಶೀರ್ವಾದ, ಮಂಗಳನ ಆಶೀರ್ವಾದ, ಗುರುವಿನ ಆಶೀರ್ವಾದ ಇರುತ್ತೆ. ಹಾಗೆ ನಿರಂತರವಾಗಿ ವೃಶ್ಚಿಕ ರಾಶಿ, ನಮ್ಮ ದೇಶದಲ್ಲೇ ಇದ್ದಾರೆ ಹಲವಾರು ರಾಜಕಾರಣಿಗಳು ವೃಶ್ಚಿಕ ರಾಶಿ ಅಥವಾ ವೃಶ್ಚಿಕ ಲಗ್ನದವರು ದೊಡ್ಡ ಉನ್ನತ ಹುದ್ದೆಯಲ್ಲಿದ್ದಾರೆ. ಅದು ದೇಶವನ್ನೇ ಆಳುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿರುವಂಥ ರಾಶಿ ಆಗಿರುತ್ತೆ. ಹಾಗಾಗಿ ಇವರಿಗೆ ಒಂದು ಕಮಾಂಡಿಂಗ್ ಫೋರ್ಸ್ ಅಂತ ಇರುತ್ತೆ. ಯಾರಿಗೆ ಈ ವೃಶ್ಚಿಕ ರಾಶಿಯವರಿಗೆ ಇನ್ನೊಬ್ಬರನ್ನು ಅವರಿಗೆ ಆರ್ಡರ್ ಮಾಡಿ ಅವರಿಂದ ಕೆಲಸವನ್ನು ಪಡೆದುಕೊಳ್ಳುವಂಥ ಒಂದು ಸಾಮರ್ಥ್ಯ ಅದು ಎಲ್ಲ ರಾಶಿಗೂ ಬರೋದಿಲ್ಲ. ಹಾಗೆ ವೃಶ್ಚಿಕ ರಾಶಿಯವರಿಗೆ, ಕಟಕ ಲಗ್ನದವರಿಗೆ, ಕಟಕ ರಾಶಿಯವರಿಗೆ, ಸಿಂಹ ರಾಶಿಯವರಿಗೆ, ಧನು ರಾಶಿಯವರಿಗೆ ಇಂಥೆಲ್ಲ ಒಂದು ಸಾಮರ್ಥ್ಯ ಬರುತ್ತೆ. ಹಾಗಾಗಿ ನೀವು ಈ ಒಂದು ಸರ್ಕಾರದ ಹುದ್ದೆ, ರಾಜಕೀಯ ಹುದ್ದೆ ಇದನ್ನು ಪಡ್ಕೊಳ್ಬೋದು. ಅಂಥ ಒಂದು ಹುದ್ದೆಯ ಮೇಲೆ ನೀವು ಕಣ್ಣಿಟ್ಕೊಂಡು ಅದು ಸಾಧನೆ ಮಾಡ್ಬೋದು. ಅದೇ ರೀತಿ ಲಾ BA LLB ಅಂತ ಹೇಳ್ತಾರಲ್ಲ, ಆ ಲಾ ಓದಬೇಕಾದ್ರೆ ಯಾವುದೇ ಡಿಗ್ರಿ ಮಾಡಿ ನೀವು ಲಾವನ್ನು ಓದ್ಬೋದು. ಅಥವಾ ಈ ಲಾನಲ್ಲೇ ಈಗ 5 ವರ್ಷದ ಡಿಗ್ರಿ ಅಂತ ಅದನ್ನು ಮಾಡ್ಬೋದು. ಲಾನಲ್ಲೇ ಮಾಸ್ಟರ್ ಮಾಡೋದು, ಜಡ್ಜ್ಗಳ ಪರೀಕ್ಷೆ ಬರೆದು ನೀವು ನ್ಯಾಯವಾದಿಗಳು, ನ್ಯಾಯಾಧೀಶರಾಗುವಂಥದ್ದು, ನ್ಯಾಯಮೂರ್ತಿಗಳಾಗುವಂಥದ್ದು. ಹೀಗಾಗಿ ನಿಮಗೆ ಇಂತಹ ಕ್ಷೇತ್ರದಲ್ಲಿ ಒಂದು ಹೆಚ್ಚಿನ ಆಯ್ಕೆಗಳು ಬರ್ತವೆ. ಅದೇ ರೀತಿ ಯಾವುದೇ ರೀತಿಯ ಈ ತೋಟಗಾರಿಕೆ, ಹೈನುಗಾರಿಕೆ ಅಥವಾ ಡೈರಿಗೆ ಸಂಬಂಧಪಟ್ಟ ಕೋರ್ಸು BVSc ಅಂತ ಬರುತ್ತೆ, BSc AG ಅಂತ ಬರುತ್ತೆ, BSc horticulture ಅಂತ ಒಂದು ಕೃಷಿಗೆ ಸಂಬಂಧಪಟ್ಟ, ಹೈನುಗಾರಿಕೆ ಸಂಬಂಧಪಟ್ಟ ಕೋರ್ಸ್ಗಳನ್ನು ಮಾಡೋದಾಗಲಿ, ಜೊತೆಗೆ ಫುಡ್ ಟೆಕ್ನಾಲಜಿ, ಫುಡ್ಗೆ ಸಂಬಂಧಪಟ್ಟ ಯಾವುದೇ ಕೋರ್ಸ್ಗಳನ್ನು ಮಾಡೋದಾಗಲಿ, ಫುಡ್ ಪ್ರೊಸೆಸಿಂಗು, ಫುಡ್ಡುಗಳನ್ನ ಅದಕ್ಕೆ ಸಂಬಂಧಪಟ್ಟ ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ಗಳನ್ನು ಮಾಡೋದಾಗಲಿ, ಇವೆಲ್ಲ ನಿಮಗೆ ಬಹಳಷ್ಟು ಆಯ್ಕೆಯಾಗಿ ಬರುತ್ತೆ. ಇನ್ನು ಅದೇ ರೀತಿ ಯಾವುದೇ ರೀತಿಯ ಸೋಷಿಯಲ್ ಸರ್ವಿಸಿಗೂ ಈಗ ಒಂದು ಕೋರ್ಸ್ಗಳು ಬರುತ್ತೆ, BSW ಅಂತ, ಬ್ಯಾಚುಲರ್ ಆಫ್ ಸೋಷಿಯಲ್ ವರ್ಕ್ ಅಂತ ಬರುತ್ತೆ. ಹಾಗೆ ಅಂಥ ಸೋಷಿಯಲ್ ವರ್ಕ್ನ ಕೋರ್ಸ್ಗಳನ್ನು ಸಹ ನೀವು ಮಾಡ್ಬೋದಾಗಿದೆ. ಹಾಗಾಗಿ ಈ ಒಂದು ಪ್ರಥಮ ಆಯ್ಕೆಯಲ್ಲಿ ನಿಮಗೆ ರಾಜಕೀಯ ಕ್ಷೇತ್ರ, ಲಾ ಕ್ಷೇತ್ರ, ಅದೇ ರೀತಿ ಸರ್ಕಾರಿ ಸೇವೆಗಳು ಮಾಡೋದು IAS, IPS ಅಂತಹ ಕ್ಷೇತ್ರಗಳು, ಸರ್ಕಾರಿ ಹುದ್ದೆಗಳಿಗೆ ಆಗುವಂಥ ಬೇರೆ ಬೇರೆ ರೀತಿಯ ಶೈಕ್ಷಣಿಕವಾದ ಕೋರ್ಸ್ಗಳು ಅದನ್ನು ನೀವು ಮಾಡ್ಕೋಬೋದು. ಅಂತಹ ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಸಾಧನೆಯನ್ನು ಮಾಡ್ಬೋದಾಗಿದೆ ಈ ಪ್ರಥಮ ಆಯ್ಕೆಯಲ್ಲಿ.
ಇನ್ನು ದ್ವಿತೀಯ ಆಯ್ಕೆ ಬರುತ್ತೆ. ದ್ವಿತೀಯ ಆಯ್ಕೆಯಲ್ಲಿ ಮಂಗಳನಿಗೆ ಸಂಬಂಧಪಟ್ಟ ಕ್ಷೇತ್ರಗಳು, ಕುಜನಿಗೆ ಸಂಬಂಧಪಟ್ಟ ಕ್ಷೇತ್ರಗಳು. ಅದು ವಿಶೇಷವಾಗಿ ನಿಮಗೆ ಮಂಗಳನು ಆತನು ತನು ಸ್ಥಾನದಲ್ಲಿ ಆತನು ಇರುವಂಥದ್ದು. ಹಾಗಾಗಿ ನಿಮ್ಮ ರಾಶಿ ಅಧಿಪತಿ ಮಂಗಳ, ವೃಶ್ಚಿಕ ಮತ್ತು ಮೇಷಕ್ಕೆ ಅಧಿಪತಿ ಮಂಗಳನಾಗಿದ್ದಾನೆ. ಹಾಗಾಗಿ ನೀವು ಯಾವುದೇ ರೀತಿಯ ಸೈನ್ಸ್ ಕೋರ್ಸ್ಗಳನ್ನು ಮಾಡ್ಬೋದು, BSc ಮಾಡ್ಬೋದು, ಯಾವುದೇ ರೀತಿಯ ಇಂಜಿನಿಯರಿಂಗ್ ಕ್ಷೇತ್ರಗಳಲ್ಲಿ ಮಾಡ್ಬೋದು. ಅದರಲ್ಲಿ ಮೆಕ್ಯಾನಿಕಲ್, ಸಿವಿಲ್, ಎಲೆಕ್ಟ್ರಿಕಲ್ ಅಲ್ಲದೆ ಈಗಿನ ಕಂಪ್ಯೂಟರು ಅಥವಾ ಎಲೆಕ್ಟ್ರಾನಿಕ್ ಆ್ಯಂಡ್ ಕಮ್ಯುನಿಕೇಷನು, ರೋಬೋಟಿಕ್ಕು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಮುಂತಾದ ಆಧುನಿಕವಾದ ಯಾವುದೇ ಕೋರ್ಸ್ಗಳನ್ನು ಮಾಡ್ಬೋದು. IT BT ಅಂತ ಹೇಳ್ತೀವಿ, IT BTಗೆ ಸಂಬಂಧಪಟ್ಟ ಕೋರ್ಸ್ಗಳು ಮಾಡ್ಬೋದು. Civil engineering, civil construction, architecture, ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ಗಳನ್ನು ಒದಗಿಸುವಂಥ ಸಂಸ್ಥೆಗಳು, ಆ ಇನ್ಫ್ರಾಸ್ಟ್ರಕ್ಚರ್ಗಳಿಗೆ ಸಂಬಂಧಪಟ್ಟ ಸಪ್ಲೈಗಳನ್ನು ಮಾಡೋದು. ಹೆವಿ ಇಂಡಸ್ಟ್ರಿಗಳು ಅಂದರೆ ಈ ಬೇರೆ ಬೇರೆ ರೀತಿಯ ಘನವಾದ ಕೈಗಾರಿಕೆಗಳು, ಜೊತೆಗೆ ಅರ್ತ್ ಮೂವಿಂಗ್ ಪ್ರಾಡಕ್ಟ್ಗಳು ಅಂದರೆ ಈ JCB, bulldozer ಅಂತ ಹೇಳಿದ್ರು ಅದನ್ನು ನೀವು ಬಾಡಿಗೆಗೆ ಬಿಡೋದಾಗಲಿ ಅಥವಾ ಅದರ ಒಂದು ಸರ್ವಿಸಿಂಗ್ ಸೆಂಟರ್ನ ಸೇಲ್ಸನ್ನು ಮಾಡೋದಾಗಲಿ, ಈ ಥರದ ಯಾವುದೇ ರೀತಿಯ ಪವರ್ ಮತ್ತು ಫ್ಯೂಯಲ್ಗಳು ಅಂದರೆ ಬ್ಯಾಟರಿಗಳನ್ನು ಮಾರಾಟ ಮಾಡೋದು. ಫ್ಯೂಯಲ್ ಅಂದರೆ ಗ್ಯಾಸು ಈ ಪೆಟ್ರೋಲು, ಡೀಸೆಲ್ ಅಂತ ಬರೋದಂಥ ಮಾರಾಟ ಮಾಡೋದು. ಮೈನಿಂಗ್ ಅಂದರೆ ಗಣಿಗಾರಿಕೆ ವಸ್ತುಗಳು. ಅದೇ ರೀತಿ ಯಾವುದೇ ರೀತಿಯ ಸರ್ಕಾರ ಸೇವೆಗಳನ್ನು ಒಂದು ಮಾಡಲಿಕ್ಕೆ ಸರ್ಕಾರಿ ಹುದ್ದೆಗಳ ಒಂದು ಪರೀಕ್ಷೆ ಬರೆಯೋದು, ಪೊಲೀಸ್ ಇಲಾಖೆಗೆ ಸೇರಿಕೊಳ್ಳುವಂಥದ್ದು, ಮಿಲಿಟರಿಗೆ ಸೇರಿಕೊಳ್ಳುವಂಥದ್ದು. ಆ ರೀತಿ ಯಾವುದೇ ರೀತಿ ರಕ್ಷಣಾ ಇಲಾಖೆಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸುವಂಥದ್ದು, ರಕ್ಷಣಾ ಇಲಾಖೆಗೆ ಸಂಬಂಧಪಟ್ಟ ಸಪ್ಲೈ ಕಾಂಟ್ರಾಕ್ಟ್ಗಳನ್ನು ತೆಗೆದುಕೊಳ್ಳುವಂಥದ್ದು. ಅದೇ ರೀತಿ ನೀವೇ ಸ್ವಂತವಾಗಿ ನಿಮಗೆ ಆಸಕ್ತಿ ಇದ್ದರೆ ಸ್ಪೋರ್ಟ್ ಅಥ್ಲೆಟಿಕ್ಸಲ್ಲಿ ಪಾಲ್ಗೊಂಡ್ರೆ ಅಲ್ಲಿ ನಿಮಗೆ ಅದರಲ್ಲಿ ಪದಕಗಳನ್ನು ಗಳಿಸಲಿಕ್ಕೆ, ಸ್ಪೋರ್ಟ್ ಅಥ್ಲೆಟಿಕ್ಸಲ್ಲಿ ಸಾಧನೆ ಮಾಡಲಿಕ್ಕೆ ಬರುತ್ತೆ. ಅಂಥ ಕೋರ್ಸ್ಗಳನ್ನು ಮಾಡ್ಬೋದು. BPEd, CPEd, ಅದು MPEd ಅಂತ ಬರುತ್ತೆ. ಅಂಥ ಫಿಸಿಕಲ್ ಎಜುಕೇಷನ್ ಮಾಸ್ಟರ್ಗಳಾಗುವಂಥದ್ದು, ಅಂಥದ್ರಲ್ಲಿ ಸಾಧನೆ ಮಾಡೋದು. ಜಿಮ್ಗಳಲ್ಲಿ ನೀವು ಇನ್ಸ್ಟ್ರಕ್ಟರ್ಗಳಾಗುವಂಥದ್ದು, ಜಿಮ್ಗಳನ್ನು ತೆರೆಯುವಂಥದ್ದು. ಅದೇ ರೀತಿ ಗ್ಯಾಸ್ ಸ್ಟೇಷನ್, ಫ್ಯೂಯಲ್ ಸ್ಟೇಷನ್ಗಳನ್ನು, ಎಲೆಕ್ಟ್ರಿಕಲ್ ಐಟಮ್ಗಳನ್ನು ಮಾರುವಂಥದ್ದು, ಬ್ಯಾಟ್ರಿಗಳನ್ನು ಮಾರೋದು, ಫುಡ್ ಗ್ರೈನ್ಗಳನ್ನು ಮಾರಾಟ ಮಾಡುವಂಥದ್ದು, ಅಥವಾ ಯಾವುದೇ ರೀತಿಯ ಡಿಪಾರ್ಟ್ಮೆಂಟಲ್ ಸ್ಟೋರ್ಗಳನ್ನು ತೆರೆಯುವಂಥದ್ದು. ಸ್ಪೈಸಸ್ ಅಂದರೆ ಈ ಮಸಾಲೆ ಪದಾರ್ಥಗಳನ್ನು ಮಾರಾಟ ಮಾಡೋದಿಲ್ಲ, ಅಥವಾ ಈ ಮಸಾಲೆ ಪುಡಿಗಳಂತ ಹೇಳ್ತೀವಿ, ಅಂಥ ಪುಡಿಗಳನ್ನು ಮಾರಾಟ ಮಾಡೋದಾಗಲಿ, ಮ್ಯಾನುಫ್ಯಾಕ್ಚರ್ ಮಾಡೋದಾಗಲಿ. ಅದೇ ರೀತಿ ಈ ಬ್ಲಡ್ ಬ್ಯಾಂಕ್ ಅಥವಾ ರಕ್ತದ ಕೇಂದ್ರಗಳಂತ ಇರ್ತವೆ, ರಕ್ತ ಕೇಂದ್ರಗಳು, ಅಂಥ ರಕ್ತದಾನದ ಕೇಂದ್ರಗಳನ್ನು, ಬ್ಲಡ್ ಬ್ಯಾಂಕ್ಗಳನ್ನು ತೆರೆಯುವಂಥದ್ದು. ಹಾಗೆಯೇ ಮೆಡಿಕಲ್ ಕ್ಷೇತ್ರದಲ್ಲಿ ಸಹ ನೀವು ಓದ್ಬೋದು. ಈ ವೃಶ್ಚಿಕ ರಾಶಿಯವರಿಗೆ ಸೈನ್ಸು, ಇಂಜಿನಿಯರಿಂಗು, ಮೆಡಿಕಲು ಇದು ಮೂರು ಆಗಿ ಬರುತ್ತೆ. ಹಾಗಾಗಿ ಮೆಡಿಕಲ್ಗಳನ್ನು ಓದಿ ಅಲ್ಲಿ ಕೆಲವರು ಉನ್ನತವಾದ ಸರ್ಜನ್ಗಳಾಗಿದ್ದಾರೆ. ಅದಕ್ಕೆ ನಿಮಗೆ ಮಂಗಳನ ಅನುಗ್ರಹ, ರವಿಯ ಅನುಗ್ರಹ, ಗುರುವಿನ ಅನುಗ್ರಹ ಭಾಳ ಉತ್ತಮವಾಗಿರುತ್ತೆ. ಹಾಗಾಗಿ ಹೈಯರ್ ಸ್ಟಡಿಗಳನ್ನು ಮಾಡಿ ನೀವು ಅದೊಂದು ಸರ್ಜನ್ ಆಗ್ಬೋದು, ಸ್ಪೆಷಲಿಸ್ಟ್ ಆಗ್ಬೋದು, ಕಣ್ಣಿನ ತಜ್ಞರು ಅಥವಾ ಮೂಳೆಗಳ ತಜ್ಞರಾಗುವಂಥದ್ದು. ಜೊತೆಗೆ ಬೇರೆ ಬೇರೆ ರೀತಿಯ ಕಾಂಪ್ಲಿಕೇಟೆಡ್ ಸರ್ಜರಿಗಳನ್ನು, ನ್ಯೂರೋ ಸರ್ಜರಿಗಳನ್ನು ಮಾಡೋದು ಸರ್ಜನ್ಗಳು, ಇವೆಲ್ಲ ಆಗಲಿಕ್ಕೆ ಸಾಧ್ಯತೆ ಇರುತ್ತೆ ಈ ವೃಶ್ಚಿಕ ರಾಶಿಯವರಿಗೆ. ಹಾಗಾಗಿ ಸೈನ್ಸು, ಇಂಜಿನಿಯರಿಂಗ್, ಮೆಡಿಕಲು ಜೊತೆಗೆ ಅಗ್ರಿಕಲ್ಚರು ಮುಂತಾದ ಹಲವಾರು ವಿಶಾಲವಾದ ಆಯ್ಕೆ ಈ ನಿಮಗೆ ವೃಶ್ಚಿಕ ರಾಶಿಯಾಗಿರುತ್ತೆ. ಇವೆಲ್ಲವೂ ಒಂದು ಮತ್ತು ಎರಡನೇ ಒಂದು ಪ್ರಿಫರೆನ್ಸಲ್ಲಿ ಬರುವಂಥ ಆಯ್ಕೆಗಳು. ಇನ್ನು ಎರಡನೇ ಪ್ರಿಫರೆನ್ಸ್ ಬಳಿಕ ಮೂರನೇ ಪ್ರಿಫರೆನ್ಸ್ ಯಾವುದು ಬರುತ್ತೆ? ಮೂರನೇ ಪ್ರಿಫರೆನ್ಸಲ್ಲಿ ಗುರುವಿನ ಒಂದು ವಿಚಾರಗಳು ಬರ್ತವೆ. ಆತನು ಗುರು ನಿಮಗೆ ಧನಕಾರಕನೂ ಆಗಿದ್ದಾನೆ, ಜೊತೆಗೆ ಆತನು ಪಿತೃಕಾರಕನೂ ಆಗಿದ್ದಾನೆ. ಧನ ಅಂದರೆ ನಿಮಗೆ ಯಾವುದರಿಂದ ಲಾಭ ಬರುತ್ತೆ, ಹಣ ಬರುತ್ತೆ ಅನ್ನೋದು. ಪಿತೃಕಾರಕ ನಿಮಗೆ ಯಾವುದರಿಂದ ವಿಶೇಷವಾಗಿ ಗುರು ಹಿರಿಯರ ಅಥವಾ ತಂದೆ ತಾಯಿಗಳೊಂದು ಆಶೀರ್ವಾದ ಇರುತ್ತೆ ಅನ್ನೋ ಸೂಚನೆ ಮಾಡುವಂಥ ಕ್ಷೇತ್ರ.
ಹಾಗಾಗಿ ನೀವು ವಿಶೇಷವಾಗಿ ಈ ಗುರುವಿನ ಕ್ಷೇತ್ರವಾದ ಟೀಚಿಂಗ್ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಬೋದು. ಟೀಚರ್ಗಳಾಗುವಂಥದ್ದು, ಸ್ಕೂಲು ಕಾಲೇಜುಗಳಲ್ಲಿ ಸೇವೆಗಳನ್ನು ಸಲ್ಲಿಸುವಂಥದ್ದು, ಅದು ನಿಮ್ಮದೇ ಸ್ಕೂಲು ಕಾಲೇಜು ಕೋಚಿಂಗ್ ಸೆಂಟರ್ನ ತೆರಿಬೋದು, ಅಥವಾ ಟೀಚಿಂಗ್ಗೆ ಸಂಬಂಧಪಟ್ಟ ಏನಾದರೂ ಚಟುವಟಿಕೆಗಳನ್ನು ನೀವು ತೊಡಗಿಕೊಳ್ಳುವಂಥದ್ದು, ಅಥವಾ ಟೀಚಿಂಗ್ ಕ್ಷೇತ್ರದಲ್ಲಿ ಟೀಚರ್ ಅಲ್ಲದೆ ಇನ್ನಿತರ ಹುದ್ದೆಗಳಿಗೆ ನೀವು ಅರ್ಜಿಗಳನ್ನ ಹಾಕಿ ಅಲ್ಲಿ ಕೆಲಸಗಳನ್ನು ಪಡೆದುಕೊಳ್ಳುವಂಥದ್ದು, ರಾಜಕೀಯಕ್ಕೆ ಸಂಬಂಧಪಟ್ಟ ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಒಲವನ್ನು ಪಡೆಯುವಂಥದ್ದು, ಧಾರ್ಮಿಕ ಕ್ಷೇತ್ರ, ದೇವಾಲಯ, ಆಶ್ರಮ ಅಥವಾ ಸೇವಾ ಸಂಸ್ಥೆಗಳು, ಸೇವಾಶ್ರಮಗಳಲ್ಲಿ ನೀವು ನಿಮ್ಮ ಯಾವುದಾದ್ರು ಹುದ್ದೆಯನ್ನು ನೀವು ಅಲಂಕಾರ ಮಾಡಿಕೊಳ್ಳೋದು ಅಥವಾ ಸಂಸ್ಥೆಗಳು ನೀವೇ ಸ್ವಂತವಾಗಿ ತೆರೆದು ಅದರ ಒಂದು ಮುಂದಾಳುಗಳಾಗುವಂಥದ್ದು. ಹಾಗಾಗಿ ಶಿಕ್ಷಣ ಮತ್ತು ಧರ್ಮಕ್ಕೆ ಸಂಬಂಧಪಟ್ಟ ಕ್ಷೇತ್ರಗಳು ಗುರುವಿನ ಅಧೀನದಲ್ಲಿ ಬರುತ್ತೆ. ಅಂಥ ಯಾವುದೇ ಕ್ಷೇತ್ರದಲ್ಲಿ ನೀವು ಸೇವೆಯನ್ನು ಸಲ್ಲಿಸ್ಬೋದು, ಅಥವಾ ಬೇರೆ ಬೇರೆ ದೊಡ್ಡ ಸಂಸ್ಥೆಗಳಲ್ಲಿ ಪ್ರೊಫೆಸರ್ಗಳಾಗ್ಬೋದು, HODಗಳಾಗ್ಬೋದು ಅಂತ. ಅಂತಾಗಿ ನಿಮ್ಮ ನಿಮ್ಮ ಒಂದು ವಿದ್ಯಾರ್ಹತೆ ಮತ್ತು ಯೋಗ್ಯತೆಗೆ ಅನುಸಾರವಾಗಿ ನೀವು ಶಿಕ್ಷಣ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಸಾಧನೆಯನ್ನು, ಅಲ್ಲಿ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ನ ಕಂಡುಕೊಳ್ಳಲಿಕ್ಕೆ ಬರುತ್ತೆ. ಅಥವಾ ಯಾವುದೇ ರೀತಿಯ ಗೈಡ್ಗಳಾಗುವಂಥದ್ದು, ಕೌನ್ಸಿಲ್ಗಳಾಗುವಂಥದ್ದು, ಅದೇ ರೀತಿ ಅಸ್ಟ್ರಾಲಜಿ ಅಥವಾ ಅಸ್ಟ್ರಾಲಜಿ ಸರ್ವಿಸ್ಗಳನ್ನು ಮಾಡ್ಬೋದು. ಅದೇ ರೀತಿ ಯಾವುದೇ ರೀತಿಯ ಧಾರ್ಮಿಕವಾದ ಚಟುವಟಿಕೆಗಳನ್ನು ಮಾಡೋದು, ಪುರೋಹಿತರು ಅಥವಾ ಭಾರತ ಧಾರ್ಮಿಕವಾದ ಒಂದು ಮುಂದಾಳುಗಳು ಆಗುವಂಥ ಇತ್ಯಾದಿ ಅವಕಾಶಗಳು ಈ ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದವರಿಗೆ ಬರುತ್ತೆ. ಅದನ್ನು ಆಯ್ಕೆ ಮಾಡಿಕೊಳ್ಳಿ, ನೀವು ಮೂರನೇ ಆಯ್ಕೆಯಲ್ಲಿ ಬರುತ್ತದೆ. ಇನ್ನು ನಾಲ್ಕನೇ ಆಯ್ಕೆ ಬರುವಂಥದ್ದು, ನಾಲ್ಕನೇ ಆಯ್ಕೆ ನಿಮಗೆ ವಿಶೇಷವಾಗಿ ಅದು 50-50 ಥರ ಬರುತ್ತೆ. ತುಂಬ ಒಳ್ಳೆಯದಲ್ಲ, ಆ ಥರ ಕೆಟ್ಟದಲ್ಲ. ಬೇರೆ ಆಯ್ಕೆಗಳು ಇಲ್ಲದೇ ಇದ್ದಾಗ ಇಂಥ ಆಯ್ಕೆಗಳು ನೀವು ಮನಸ್ಸು ಮಾಡ್ಬೋದು. ಅಂದರೆ ನಿಮಗೆ ಇದರಲ್ಲಿ ತುಂಬ ಒಂದು ಏಳಿಗೆ ಬರುತ್ತೆ ಅಂದರೆ ಜೀವನ ನಡೆಸಲಿಕ್ಕೆ ಏನು ತೊಂದರೆ ಇಲ್ಲ, ಜೀವನ ಒಂದು ನಡೀತಾ ಹೋಗುತ್ತೆ. ಇದರಲ್ಲಿ ತುಂಬ ಏಳಿಗೆ ಆಗೋದು ಕಷ್ಟ ಇರ್ಬೋದು, ಅಥವಾ ಮಧ್ಯದಲ್ಲಿ ಇದನ್ನು ಬಿಡಬೇಕಾಗೋದು, ಮಧ್ಯದಲ್ಲಿ ಜಾಬ್ ಪದೇ ಪದೇ ಜಾಬ್ ಮಾಡುವಂಥ ಪ್ಲೇಸ್ಗಳು ಚೇಂಜ್ ಆಗ್ಬೋದು. ಯಾಕಂದರೆ ಉದಾಹರಣೆಗೆ ಕಾಮರ್ಸ್ ಕ್ಷೇತ್ರ ಅಂತ, ಉದಾಹರಣೆಗೆ ನೀವು ಕಾಮರ್ಸ್ ಕ್ಷೇತ್ರ ಮಾಡಿ ಬ್ಯಾಂಕಿಂಗೆಲ್ಲ ಫೈನಾನ್ಸೆಲ್ಲ ಸೇರಿಕೊಂಡಿರ್ತೀರ, ಅಲ್ಲಿ ನಿಮಗೆ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಕಡಿಮೆ ಇರುತ್ತೆ, ಕಿರುಕುಳ ಒತ್ತಡ ಜಾಸ್ತಿ ಇರುತ್ತೆ, ಪದೇ ಪದೇ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ, ನಿಮಗೆ ಇಲ್ಲಿ ಇಷ್ಟ ಇಲ್ಲದ ಜಾಗಗಳಿಗೆ ನೀವು ಹೋಗಲೇಬೇಕಾಗುತ್ತೆ. ಹಾಗೆ ಕಾಮರ್ಸು, ಬ್ಯಾಂಕಿಂಗು, ಫೈನಾನ್ಸ್ ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ರಿಟೇಲ್ ವ್ಯಾಪಾರಗಳು ಅಂದರೆ ಚಿಲ್ಲರೆ ವ್ಯಾಪಾರಗಳು ಅಷ್ಟೊಂದು ಆಗಿ ಬರೋದಿಲ್ಲ. ಲೆದರ್ ಅಂದರೆ ಈ ಚರ್ಮದ ವ್ಯಾಪಾರಗಳು, ಜೊತೆಗೆ ಲೆದರ್ ಮತ್ತು ಲೆದರ್ ಪ್ರಾಡಕ್ಟ್ಗಳು, ಫುಟ್ವೇರ್ಗಳು ಅಷ್ಟೊಂದು ಆಗಿ ಬರೋದಿಲ್ಲ. ಅದೇ ರೀತಿ ಯಾವುದೇ ರೀತಿಯ ಸಾಹಿತ್ಯ ಮಾಡಬೇಕು, ಕೃಷಿ ಮಾಡಬೇಕು, ಸಾಹಿತ್ಯದಲ್ಲಿ ಏನಾದರೂ ಸಾಧನೆ ಮಾಡಬೇಕಾದ್ರೆ ಅದನ್ನು ಅರ್ಧದಲ್ಲಿ ಮಾಡಿ ನೀವು ಮುಗಿಸುವಂಥದ್ದೆಲ್ಲ ಇರುತ್ತೆ. ಫ್ಯಾನ್ಸಿ ಬಟ್ಟೆ ಬೇರೆ, ಸ್ಟೇಷನರಿ, ಜೊತೆಗೆ ರಿಟೇಲ್ ಮಾಡುವಂಥ ಈ ತರಕಾರಿಗಳು ವ್ಯಾಪಾರ, ಹಣ್ಣು ತರಕಾರಿಗಳು ವ್ಯಾಪಾರಗಳು, ಗ್ರೀನ್ಸ್ಗಳು ವ್ಯಾಪಾರಗಳು ಅಷ್ಟು ನಿಮಗೆ ಆಗಿ ಬರೋದಿಲ್ಲ. ಹಾಗೆ ಈ ಬುಧನಿಗೆ ಸಂಬಂಧಪಟ್ಟ ಇಂತಹ ಕ್ಷೇತ್ರಗಳನ್ನು ನೀವು ದೂರ ಇರೋದು ಒಳ್ಳೆಯದು. ಕಾಮರ್ಸು, ಫೈನಾನ್ಸು, ಬ್ಯಾಂಕಿಂಗು, ಜೊತೆಗೆ ವೆಜಿಟೇಬಲು, ರಿಟೇಲು, ಸ್ಟೇಷನರಿ ಬುಕ್ಗಳು, ಅದರಿಂದ ಸ್ವಲ್ಪ ದೂರ ಇರೋದು ಒಳ್ಳೆಯದು. ಆದರೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಮಾಡ್ಬೋದು. ಆವಾಗ ನೀವು ಬೇರೆ ಈ ಉತ್ತಮವಾದ ರಾಶಿಗಳ ಪಾರ್ಟ್ನರ್ ಅಂತ ತೆಗೆದುಕೊಳ್ಳಿ. ಉದಾಹರಣೆಗೆ ಕನ್ಯಾ ರಾಶಿಯವರು ಇದ್ದರೆ ಕನ್ಯಾ ರಾಶಿಯವರ ಪಾರ್ಟ್ನರ್ಶಿಪ್ ಅಂತ ತೆಗೆದುಕೊಳ್ಳೋದು, ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳದ್ದು, ನಿಮ್ಮ ಪತ್ನಿಯದ್ದು, ತಂದೆಯದು, ತಾಯಿದು ಅಂತ ರಾಶಿ ಇದ್ದರೆ ಅವರನ್ನು ಪಾರ್ಟ್ನರಾಗಿ ಪಡ್ಕೊಂಡು ಇಂತಹ ಕ್ಷೇತ್ರದಲ್ಲಿ ಕೈ ಹಾಕ್ಬೋದು. ನೇರವಾಗಿ ನಿಮ್ಮದೇ ಹೆಸರಲ್ಲಿ ಮಾಡಿದರೆ ಇದರಲ್ಲಿ ಕಂಟಿನ್ಯೂಟಿ ಪ್ರಾಬ್ಲಮ್ ಬರುತ್ತೆ, ಜೊತೆಗೆ ಲಾಸ್ಗಳು ಆಗುವಂಥ ಸಾಧ್ಯತೆ ಇರುತ್ತೆ ಬುಧನ ಕ್ಷೇತ್ರದಲ್ಲಿ. ಇದೇ ರೀತಿ ಇನ್ನು ಐದನೇ ಆಯ್ಕೆ ಸ್ವಲ್ಪ ಪರವಾಗಿಲ್ಲ, ಅಲ್ಲಿ ಚಂದ್ರನ ಕ್ಷೇತ್ರ ಬರುತ್ತೆ. ಚಂದ್ರ ನಿಮಗೆ ಅಷ್ಟೇನೂ ವಿರುದ್ಧವಾಗಿ ಇರೋದಿಲ್ಲ, ಚಂದ್ರ ನಿಮಗೆ ಯಾವ ಕಾರಣ ವೈರಿ ಅಲ್ಲ. ಬುಧನಿಗೂ ಮಂಗಳನಿಗೂ ಸ್ವಲ್ಪ ವೈರತ್ವ ಇರುತ್ತೆ, ಆದರೆ ಚಂದ್ರನಿಗೂ ಮಂಗಳನಿಗೂ ವೈರತ್ವ ಇರೋದಿಲ್ಲ. ಹಾಗಾಗಿ ಚಂದ್ರ ನಿಮಗೆ ಭಾಗ್ಯಸ್ಥಾನ ಅಧಿಪತಿಯಾಗಿ ಬರೋದ ಕಾರಣ ಈ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಯಾವಾಗ ನೀವು ಆಯ್ಕೆ ಮಾಡಿದ್ರೆ ಮೆಡಿಕಲ್ಗೆ ಸಂಬಂಧಪಟ್ಟ ಯಾವುದೇ ಉತ್ಪನ್ನಗಳನ್ನು ಮಾರಾಟ ಮಾಡುವುದು, ಮೆಡಿಸಿನ್ ಮಾರಾಟ ಅಥವಾ ಔಷಧ ಉತ್ಪನ್ನಗಳ ಮಾರಾಟ, ಈ ರೀತಿ ಫ್ಯಾನ್ಸಿ ಕಾಸ್ಮೆಟಿಕ್ಗಳ ಮಾರಾಟ, ಅದೇ ರೀತಿ ಯಾವುದೇ ರೀತಿಯ ಲಿಕ್ವಿಡ್ ಅಥವಾ ದ್ರವ ಪದಾರ್ಥಗಳ ಮಾರಾಟ, ಅದೇ ರೀತಿ ಮಿಲ್ಕ್ ಅಥವಾ ಮಿಲ್ಕ್ ಪ್ರಾಡಕ್ಟ್ಗಳು ಮಾರಾಟ ಮಾಡುವಂಥದ್ದು, ಜೊತೆಗೆ ಯಾವುದೇ ರೀತಿಯ ಈ ಐಸ್ ಕ್ರೀಮ್ ಅಥವಾ ಇನ್ನಿತರ ತಣ್ಣನೆಯ ಪದಾರ್ಥಗಳು, ಕೋಲ್ಡ್ ಐಟಮ್ಗಳ ಮಾರಾಟ ಮಾಡೋದು, ಆಯುರ್ವೇದಿಕ್ ಉತ್ಪನ್ನಗಳು, ಹರ್ಬಲ್ ಪ್ರಾಡಕ್ಟ್ಗಳು ಮಾಡೋದು, ಆಯುರ್ವೇದಿಕ್ ಡಾಕ್ಟರ್ಗಳಾಗುವಂಥದ್ದು, ಜೊತೆಗೆ ಫಿಸಿಯೋಥೆರಪಿಗಳು ಇಷ್ಟ ಆಗುವಂಥದ್ದು, ಇದು ಯೋಗ ಮತ್ತು ಫಿಸಿಯೋಥೆರಪಿ ಡಾಕ್ಟರ್ಗಳಾಗುವಂಥದ್ದು, ಹೋಮಿಯೋಪತಿ ಔಷಧ ಮಾರಾಟ ಹೋಮಿಯೋಪತಿ ಡಾಕ್ಟರ್ಗಳಾಗುವಂಥದ್ದು. ಈ ರೀತಿ ಯಾವುದೇ ರೀತಿಯ ಆಲ್ಟರ್ನೇಟ್ ಮೆಡಿಸಿನ್ ಅಥವಾ ಆಲ್ಟರ್ನೇಟ್ ಮೆಡಿಸಿನ್ಗಳ ಮಾರಾಟಗಾರರು ಅಥವಾ ಅಂಥ ಡಾಕ್ಟರ್ಗಳು ಆಗುವಂಥದ್ದು, ನರ್ಸ್ಗಳು ಆಗುವಂಥದ್ದು. ಈ ರೀತಿ ಚಂದ್ರನಿಗೆ ಸಂಬಂಧಪಟ್ಟ ಇಂಥ ವೈದ್ಯಕೀಯ ಮತ್ತು ವೈದ್ಯ ಕ್ಷೇತ್ರಗಳು, ವೈದ್ಯಕೀಯಕ್ಕೆ ಸಂಬಂಧಪಟ್ಟ ವಿವಿಧ ರೀತಿಯ ಸೇವೆಗಳು ಅಂತ ಇರ್ತವೆ, ಅಂತ ಅಲೈಡ್ ಸರ್ವಿಸಸ್ ಅಂತ ಅಂಥ ಸರ್ವಿಸ್ಗಳನ್ನು ನೀವು ಮಾಡ್ಬೋದಾಗಿದೆ. ಹಾಗೆ ಅಂಥ ಒಂದು ಸಂಸ್ಥೆ ಸೇವೆಗಳು ನಿಮಗೆ ಹೆಚ್ಚಿನ ಒಂದು ಉತ್ಪನ್ನವನ್ನು, ಲಾಭವನ್ನು ಕೊಡ್ತವೆ. ಅದೇ ರೀತಿ ಅದರಲ್ಲಿ ನಿಮಗೆ ಹೆಚ್ಚಿನ ಲಾಸ್ಗಳಾಗುವಂಥ ಸಾಧ್ಯತೆಗಳು ಕಡಿಮೆ ಇರ್ತವೆ. ಐದನೇ ಆಯ್ಕೆ ಚಂದ್ರನ ವಿಚಾರವಾಗಿ. ಇನ್ನು ಆರನೇ ವಿಚಾರವಾಗಿ ಬರುವಂಥದ್ದು, ಆರನೇ ಆಯ್ಕೆಯಲ್ಲಿ ಬರುವಂಥದ್ದು ಶುಕ್ರನಿಗೆ ಸಂಬಂಧಪಟ್ಟ ಕ್ಷೇತ್ರಗಳು. ಇದು ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಇದರಲ್ಲಿ ತುಂಬ ನಿಮಗೆ ಕಾಂಟ್ರವರ್ಸಿ ಬರೋದು, ಲಾಸ್ ಆಗೋದು ಅಥವಾ ಅರ್ಧದಲ್ಲಿ ಸ್ಟಾಪ್ ಆಗುವಂಥದ್ದು ಅಥವಾ ಅಲ್ಲಿ ನಿಮ್ಮ ಜಾಬ್ಗಳಿಗೆ ಕುತ್ತು ಬರುವಂಥ ಸಾಧ್ಯತೆ ಇರುತ್ತೆ. ಅದು ವಿಶೇಷವಾಗಿ ಶುಕ್ರನಿಗೆ ಸಂಬಂಧಪಟ್ಟ ಫ್ಯಾನ್ಸಿ ವಿಚಾರಗಳಿರ್ಬೋದು, ಬೋಟಿಕ್ಗಳು, ಕಾಸ್ಮೆಟಿಕ್ಗಳು, ಬಟ್ಟೆ ಬರೆಗಳು ಸಂಬಂಧಪಟ್ಟ ಅಥವಾ ಜ್ಯುವೆಲರಿಗಳು, ಅಂದರೆ ಈ ಚಿನ್ನಾಭರಣಗಳಂತ ಚಿನ್ನಾಭರಣಗಳ ಜ್ಯುವೆಲರಿಗಳು, ಇವೆಂಟ್ ಮ್ಯಾನೇಜ್ಮೆಂಟು ಅಥವಾ ಮನೋರಂಜನಾ ಕ್ಷೇತ್ರ, TV ಮಾಧ್ಯಮ ಮುಂತಾದ ಕ್ಷೇತ್ರಗಳಲ್ಲಿ ನೇರವಾಗಿ ಪಾಲ್ಗೊಳ್ಳೋದಾಗಲಿ, ಆ್ಯಕ್ಟಿಂಗ್ಗಳನ್ನು ಮಾಡೋದಾಗಲಿ, ಅಥವಾ ಈ ಮಹಿಳೆಯರು ಮತ್ತು ಮಕ್ಕಳ ಒಂದು ಉತ್ಪನ್ನಗಳು, ವಿಮೆನ್ ಆ್ಯಂಡ್ ಚೈಲ್ಡ್ ಐಟಮ್ಸ್ಗಳನ್ನು ಅದನ್ನು ಮಾರಾಟ ಮಾಡೋದಾಗಲಿ, ಅಥವಾ ಬೇರೆ ಬೇರೆ ರೀತಿಯ ಪ್ರಿಂಟ್ ಅಥವಾ ಈ ಬೇರೆ ಬೇರೆ ರೀತಿಯ ಎಂಟರ್ಟೈನ್ಮೆಂಟ್ ಮೀಡಿಯಾಗಳಂತೂ ಎಂಟರ್ಟೈನ್ ಮೀಡಿಯಾಗಳು ಇವೆಲ್ಲವೂ ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಇವೆಂಟ್ ಮ್ಯಾನೇಜ್ಮೆಂಟು, ಕೇಟರಿಂಗ್ ಅಷ್ಟು ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಹಾಗಾಗಿ ಅಂಥ ಶುಕ್ರನಿಗೆ ಸಂಬಂಧಪಟ್ಟ ಈ ಫ್ಯಾನ್ಸಿ, ಲಕ್ಸುರಿ, ಕಾಸ್ಮೆಟಿಕ್, ಬ್ಯೂಟಿ ಮುಂತಾದ ಕ್ಷೇತ್ರಗಳಲ್ಲಿ ಸ್ವಲ್ಪ ದೂರ ಇರೋದು ಒಳ್ಳೆಯದು. ಇಂಥ ಕ್ಷೇತ್ರದಲ್ಲಿ ನಿಮಗೆ ಈ ಲಾಸ್ಗಳು ಆಗ್ಬೋದು ಅಥವಾ ಅರ್ಧದಲ್ಲಿ ಇದನ್ನು ಸ್ಟಾಪ್ ಮಾಡೋದಾಗಲಿ ಅಥವಾ ಅದರಲ್ಲಿ ಏನಾದರೂ ವಿವಾದಗಳು, ಕಾಂಟ್ರವರ್ಸಿ ಬಂದು ಅಲ್ಲಿ ನಿಮಗೆ ವ್ಯಕ್ತಿತ್ವಕ್ಕೂ ನಿಮ್ಮ ಹಣಕಾಸಿಗೂ ನಿಮ್ಮ ಒಂದು ಉದ್ಯೋಗಕ್ಕೂ ಎಲ್ಲದಕ್ಕೂ ಕುತ್ತು ಬರುವಂಥ ಸಾಧ್ಯತೆ ಇರುತ್ತೆ ಶುಕ್ರನಿಗೆ ಸಂಬಂಧಪಟ್ಟ ಕ್ಷೇತ್ರಗಳಲ್ಲಿ. ಇನ್ನು ಕೊನೆಯ ಪ್ರಿಫರೆನ್ಸಲ್ಲಿ ಬರುವಂಥದ್ದು ಶನಿಗೆ ಸಂಬಂಧಪಟ್ಟ ಕ್ಷೇತ್ರಗಳು. ಇವು ನಿಮಗೆ ಅಷ್ಟು ಆಗಿ ಬರೋದಿಲ್ಲ. ಇದನ್ನು ಸಹ ಮಾಡದೇ ಇರೋದು ಒಳ್ಳೆಯದು. ಆದರೆ ಮಾಡೋದಿದ್ದರೆ ಈಗ ಶುಕ್ರ ಅಥವಾ ಶನಿಗೆ ಸಂಬಂಧಪಟ್ಟ ಕ್ಷೇತ್ರದಲ್ಲಿ ಮಾಡಿದರೆ ನೀವು ಇತರ ರಾಶಿಗಳನ್ನು ಪಾರ್ಟ್ನರಾಗಿ ಅದನ್ನು ಅಥವಾ ಸ್ನೇಹಿತ ರಾಶಿಗಳ ಪಾರ್ಟ್ನರಾಗಿ ತೆಗೆದುಕೊಂಡು ಮಾಡಬೇಕಾಗತ್ತೆ. ಶನಿಗೆ ಸಂಬಂಧಪಟ್ಟ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಮೆಟಲು, ಸ್ಟೀಲು ಅಥವಾ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ಐಟಮ್ಗಳು ಅಥವಾ ಆಟೋಮೊಬೈಲ್ ಸ್ಪೇರ್ ಪಾರ್ಟ್ಗಳು ಅಥವಾ ಇನ್ನಿತರದ ಕಬ್ಬಿಣದ ಬೇರೆ ವಸ್ತುಗಳು, ಯುಟೆನ್ಸಿಲ್ಗಳು, ಪಾತ್ರೆ ಪಗಡೆಗಳು ಮಾರಾಟ ಮಾಡೋದು, ಅದು ಯಾವುದೇ ರೀತಿಯ ಈ ಸೆಕೆಂಡ್ ಹ್ಯಾಂಡ್ ಅಥವಾ ಯೂಸ್ಡ್ ಕಾರ್ಗಳ ಮಾರಾಟ ಮಾಡೋದಾಗಲಿ ಅಥವಾ ಇನ್ನಿತರ ಯಾವುದೇ ಏಜೆನ್ಸಿ ಮುಖಾಂತರ ಮಾಡುವಂಥದ್ದು, ಹೋಗಿ ಈ ಸ್ಟೀಲು ಮೆಟಲ್ಗೆ ಸಂಬಂಧಪಟ್ಟ ಮೆಷಿನ್ ಟೂಲ್ಸ್ಗಳಿರ್ಬೋದು, ಇನ್ನಿತರ ಉತ್ಪನ್ನಗಳು ಅಷ್ಟೇ ಇರ್ಬೋದು. ಇನ್ನು ಯಾವುದೇ ರೀತಿ ಹೌಸ್ ಹೋಲ್ಡ್ ಅಪ್ಲಯನ್ಸ್ ಅಂತ ಹೇಳ್ತೀವಿ, ಹೌಸ್ ಹೋಲ್ಡ್ ಅಪ್ಲಯನ್ಸ್ಗಳ ಮಾರಾಟ ಇವೆಲ್ಲ ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಅಲ್ಲದೆ ಒಂದು ನೀವು ಯಾವುದೇ ಸಂಸ್ಥೆಯಲ್ಲಿ ಒಂದು ಅಸಿಸ್ಟೆಂಟಾಗಿ, ಹೆಲ್ಪರಾಗಿ ಅಂತ ಕಾಯಕ ಮಾಡಿದ್ರೆ ಅಲ್ಲಿ ಸಹ ನಿಮಗೆ ಈ ಶನಿಯ ಪ್ರಭಾವದಿಂದ ಅದನ್ನು ಸಂಸ್ಥೆಯನ್ನು ಪದೇ ಪದೇ ಬಿಡುವಂಥ ಪ್ರಮೇಯ ಈ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದಿಂದ ಬರುತ್ತೆ. ಅಂದರೆ ಒಂದೇ ಸಂಸ್ಥೆಯಲ್ಲಿ ಅವರು 2 ಅಥವಾ 3 ವರ್ಷಗಳಿಂದ ಜಾಸ್ತಿ ಇರೋದಿಲ್ಲ. ಈ ಯಾವುದೋ ಈ ಲೋ ಗ್ರೇಡ್ ಹುದ್ದೆಗಳಂತ ಉದಾಹರಣೆಗೆ ಮೆಕ್ಯಾನಿಕ್ಕು, ಅಸಿಸ್ಟೆಂಟು, ಅಟೆಂಡರ್ ಅಂತ ಇರ್ತೇವೆ. ಅಲ್ಲಿ ನಿಮಗೆ ಮೇಲಾಧಿಕಾರಿಗಳಿಂದ ಪದೇ ಪದೇ ನಿಮ್ಮ ಮೇಲೆ ಅವರು ಟಾರ್ಗೆಟ್ ಮಾಡ್ತಾರೆ, ನಿಮ್ಮ ಮೇಲೆ ಆಪಾದನೆ ಮಾಡ್ತಾರೆ, ಅಥವಾ ಸುಳ್ಳು ಆರೋಪ ಮಾಡುವಂಥದ್ದು, ನಿಮಗೆ ಪದೇ ಪದೇ ಒತ್ತಡ ಹೇರುವಂಥದ್ದು. ಹಾಗಾಗಿ ಅಂಥ ಕ್ಷೇತ್ರದಲ್ಲಿ ನಿಮಗೆ ಹೆಚ್ಚಿನ ಒಂದು ನೆಮ್ಮದಿ ಇರೋದಿಲ್ಲ. ಹಾಗೆ ಅದನ್ನು ಸನಿವಾರವಾಗಿ ಕೊನೆಯ ಆಯ್ಕೆಯಾಗಿ ಇದನ್ನು ಆಯ್ಕೆ ಮಾಡಿಕೊಳ್ಳುವಂಥ ಒಳ್ಳೆಯದು.
ಇವೆಲ್ಲವೂ ಈ ರಾಶಿಗಳ ಒಂದು ಗ್ರಹದ ಮೈತ್ರಿಗೆ ಅನುಗುಣವಾಗಿ ನಿಮಗೆ ಯಾವುದು ಕ್ಷೇತ್ರಗಳು ಸ್ವಲ್ಪ ಉತ್ತಮ, ಯಾವ ಕ್ಷೇತ್ರಗಳು ಸ್ವಲ್ಪ ಮಧ್ಯಮ, ಯಾವುದು ಅಧಮ ಅಂತ. ಅಧಮ ಅಂದರೆ ಅದು ಮಾಡಬಾರ್ದು ಅಂತ ಅರ್ಥ. ಹಾಗೆ ಮಧ್ಯಮ ಕ್ಷೇತ್ರವನ್ನು ಆಯ್ಕೆ ಮಾಡು, ಅಧಮ ಅಂದರೆ ಅದನ್ನು ಮಾಡದೇ ಇರೋದು ಒಳ್ಳೆಯದು ಅಂತ ಒಂದು ಉತ್ತಮ, ಮಧ್ಯಮ, ಅಧಮದ ಕ್ಷೇತ್ರಗಳನ್ನ ವಿವರಣೆ ಮಾಡಿದ್ದೇನೆ. ಇನ್ನು ಈ ವೃಶ್ಚಿಕ ರಾಶಿಗೆ ಮೂರು ನಕ್ಷತ್ರಗಳಿಗೆ ಸ್ಪೆಷಾಲಿಟಿ ಕ್ಷೇತ್ರಗಳಂತಿರ್ತವೆ. ಉದಾಹರಣೆಗೆ ವಿಶಾಖ ನಕ್ಷತ್ರಕ್ಕೆ ಬೇರೆ, ಅನುರಾಧಕ್ಕೆ ಬೇರೆ, ಈ ಒಂದು ಜ್ಯೇಷ್ಠ ನಕ್ಷತ್ರಕ್ಕೆ ಬೇರೆ. ವಿಶಾಖ ನಕ್ಷತ್ರ ವಿಶೇಷವಾಗಿ ಅವರು ವಿಶೇಷ ಟೀಚಿಂಗ್ ಪ್ರೊಫೆಷನ್ಗೆ ಹೋಗ್ಬೋದು. ಅವರಿಗೆ ಗುರುವಿನ ವಿಶೇಷವಾದ ಒಂದು ಆಶೀರ್ವಾದ ಇರೋ ಕಾರಣ ಟೀಚಿಂಗ್ ಪ್ರೊಫೆಷನು, ಕಾಲೇಜು, ಸ್ಕೂಲು ಮುಂತಾದವುಗಳನ್ನ ಆಯ್ಕೆ ಮಾಡಿಕೊಳ್ಳೋದು, ಅಥವಾ ಟೀಚಿಂಗ್ ಇನ್ಸ್ಟಿಟ್ಯೂಟ್ಗಳನ್ನ ತೆರೆಯೋದು, ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳನ್ನ ತೆರೆಯುವಂಥದ್ದು. ಅದೇ ರೀತಿ ಯಾವುದೇ ರೀತಿಯ ರಿಲಿಜಿಯಸ್ ಇನ್ಸ್ಟಿಟ್ಯೂಟ್ ಅಂದರೆ ಧಾರ್ಮಿಕವಾದ ಸಂಸ್ಥೆಗಳಿಗೆ ಸೇರಿಕೊಳ್ಳೋದು, ಧಾರ್ಮಿಕ ಸಂಸ್ಥೆಗಳನ್ನ ಆರಂಭ ಮಾಡೋದು, ಯಾವುದೇ ರೀತಿಯ ಸೋಷಿಯಲ್ ಸರ್ವಿಸ್ ಆರ್ಗನೈಸೇಷನ್ ಮಾಡುವಂಥದ್ದು, ಪಬ್ಲಿಕ್ ಸರ್ವಿಸ್ಗೆ ಅವೇರ್ನೆಸ್ಗಳನ್ನು ಮೂಡುವಂಥದ್ದು. ಅದೇ ರೀತಿ ಯಾವುದೇ ರೀತಿಯ ಸರ್ಕಾರಿ ಸೇವೆಗಳಿಗೆ ಸಂಬಂಧಪಟ್ಟ ಕೋಚಿಂಗ್ಗಳು ಅಂತ ಹೇಳ್ತೀವಿ, IAS, KAS, IPS coaching ಸೆಂಟರ್ಗಳು ಅದಂತರ ತೆರೆಯುವಂಥದ್ದು. ಇದೇ ರೀತಿ ಯಾವುದೇ ರೀತಿಯ ಈ ಏಜೆನ್ಸಿಗಳನ್ನು ಮಾಡುವಂಥದ್ದು. ಜೊತೆಗೆ ಒಂದು ಮೂರನೇ ವ್ಯಕ್ತಿಗಳನ್ನು ಮೂಲಕ ಮಾಡುವಂಥ ಮಾರಾಟ ಮಾಡುವಂಥ ಕೆಲವು ಬ್ರೋಕರೇಜ್ ಅಂತ ಆ ಬ್ರೋಕರೇಜ್ಗಳು ಮಾಡುವಂಥದ್ದು. ಅದೇ ರೀತಿ ಯಾವುದೇ ರೀತಿಯ ಈ ಪತ್ರಿಕಾ ಮಾಧ್ಯಮಗಳಿಗೆ ಆರ್ಟಿಕಲ್ ಬರೆಯೋದಾಗಲಿ, ಪತ್ರಿಕಾ ಮಾಧ್ಯಮಗಳು ಬೇರೆ ಬೇರೆ ರೀತಿಯ ಕ್ರಿಟಿಕ್ ಅಥವಾ ಟೀಕೆ ಟಿಪ್ಪಣಿಗಳನ್ನು ಬರೆಯೋದಾಗಲಿ, ಜೊತೆಗೆ ಈ ಕಂಟೆಂಟ್ ಎಡಿಟರ್ ಅಂತ ಇರ್ತದೆ, ಕಂಟೆಂಟ್ಗಳನ್ನ ಎಡಿಟರ್ ಮಾಡೋದು, ಎಡಿಟರ್ಗಳು ಬೇರೆ ಎಲ್ಲ ಈಗ ನ್ಯೂಸ್ ಚಾನಲ್ಗಳಲ್ಲಿ ಅಥವಾ ಮಾಧ್ಯಮಗಳಲ್ಲಿ ಎಡಿಟರ್ಗಳಂತ ಅಂತ ಎಡಿಟಿಂಗ್ ಪೋಸ್ಟ್ಗಳನ್ನು ಮಾಡೋದಾಗಲಿ, ಇವೆಲ್ಲ ನಿಮಗೆ ಚೆನ್ನಾಗಿ ಆಗುವಂಥ ಕ್ಷೇತ್ರಗಳು ವಿಶಾಖ ನಕ್ಷತ್ರದವರಿಗೆ. ಇನ್ನು ಅನುರಾಧ ನಕ್ಷತ್ರದವರಿಗೆ ನಿಮಗೆ ಶನಿಯ ಪ್ರಭಾವ ಸ್ವಲ್ಪ ಉತ್ತಮ ಆಗಿರೋ ಕಾರಣ ಯಾವುದೇ ರೀತಿಯ ಮೇಂಟೆನೆನ್ಸು, ಇಂಜಿನಿಯರಿಂಗ್ ಅಥವಾ ಈ ತಾಂತ್ರಿಕ ಕ್ಷೇತ್ರದಲ್ಲಿ ಹೆಚ್ಚು ತೊಡಗಿಸ್ಕೊಳ್ಬೋದು. ಅಥವಾ ತಾಂತ್ರಿಕ ಕ್ಷೇತ್ರದಲ್ಲಿ ನೀವು CEO, chief engineer, chief executive ಎಲ್ಲ ಆಗುವಂಥದ್ದಾಗಲಿ, ಅದೇ ರೀತಿ ರಾಜಕೀಯ ಸಂಬಂಧಿತವಾದ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಳ್ಳೋದು, ರಾಜಕೀಯವಾದ ಕ್ಷೇತ್ರಗಳ ವ್ಯಕ್ತಿಗಳ ಮೂಲಕ ನಿಮ್ಮ ಕೆಲಸಗಳನ್ನು ಮಾಡಿಕೊಳ್ಳೋದಾಗಲಿ, ಅದೇ ರೀತಿ ಯಾವುದೇ ರೀತಿಯ ಈ ಯಂತ್ರ ಉಪಕರಣಗಳಿಗೆ ಸಂಬಂಧಪಟ್ಟ ಮಾರಾಟ ಮಳಿಗೆ ಅಂಥ ಸೇಲ್ಸ್ ಸಂಸ್ಥೆಗಳಲ್ಲಿ ನೀವು ಬೇರೆ ಇನ್ನಿತರ ಹುದ್ದೆ, ನೀವು ಡೈರೆಕ್ಟಾಗಿ ಆ ಸಂಸ್ಥೆಗಳನ್ನು ತೆರಿಬಾರ್ದು. ಅಲ್ಲಿ ಅಂಥ ಸಂಸ್ಥೆಗಳಲ್ಲಿ ಉದಾಹರಣೆಗೆ ಒಂದು ಯಾವುದೇ ರೀತಿಯ ಇದು ಆಟೋಮೊಬೈಲ್ ಸೇಲ್ಸ್ ಆ್ಯಂಡ್ ಸರ್ವಿಸ್ ದೊಡ್ಡ ಸಂಸ್ಥೆ ಇದೆ, ಅಲ್ಲಿ ನಿಮಗೆ ಜಾಬ್ ಸಿಗುತ್ತೆ. ಅಲ್ಲಿ ಬೇರೆ ಹುದ್ದೆಗಳನ್ನು ಮ್ಯಾನೇಜರು ಅಥವಾ ಇನ್ನಿತರ ಬೇರೆ ಬೇರೆ ಸೂಪರ್ವೈಸರು ಇದನ್ನು ಅಂಥ ಹುದ್ದೆಗಳನ್ನು ಪಡ್ಕೊಳ್ಬೋದು. ಅಥವಾ ಫ್ಯೂಯಲ್ಲು, ಗ್ಯಾಸು ಇತ್ಯಾದಿಗಳನ್ನು ಮಾರಾಟ ಮಾಡೋ ಸಂಸ್ಥೆಯಲ್ಲಿ ನಿಮಗೆ ಇತರ ಹುದ್ದೆಗಳು ಸಿಗ್ತವೆ, ಅಂಥ ಹುದ್ದೆಗಳನ್ನು ಪಡ್ಕೊಳ್ಬೋದಾಗಿದೆ. ಅಂಥ ಹುದ್ದೆಗಳನ್ನು ಇಂಜಿನಿಯರು ಅಥವಾ ಸೂಪರ್ವೈಸರ್ ಆಗಿ ನೀವು ಸೇರಿಕೊಳ್ಬೋದಾಗಿದೆ. ಇನ್ನು ಈ ಜ್ಯೇಷ್ಠ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರಕ್ಕೆ ವಿಶೇಷವಾಗಿ ಬುಧನ ಒಲವು ಬಹಳ ಇರುತ್ತೆ. ಹಾಗಾಗಿ ನೀವು finance, banking, account, retail, marketing ಇಂಥ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಳ್ಬೋದು. ಜೊತೆಗೆ ಬುಕ್ಸು, ಸ್ಟೇಷನರಿ ಇತ್ಯಾದಿಗಳನ್ನು ಮಾರಾಟ ಮಾಡೋದಾಗಲಿ, ಜೊತೆಗೆ ಬುಧನಿಗೆ ಸಂಬಂಧಪಟ್ಟ ಇನ್ನಿತರವಾದ ಈ ಲೆದರು ಅಥವಾ ಪ್ಲಾಸ್ಟಿಕ್ಕು, ಫ್ಯಾನ್ಸಿ ಇತ್ಯಾದಿಗಳ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಳ್ಳೋದು, ಇವೆಲ್ಲ ನೀವು ಮಾಡಿಕೊಳ್ಬೋದಾದ ಕ್ಷೇತ್ರಗಳು. ಅದರಲ್ಲಿ ಅಲ್ಲದೆ ಈ ವೃಶ್ಚಿಕ ರಾಶಿಯವರಿಗೆ ರಿಟೇಲ್ ಚೆನ್ನಾಗಿ ಆಗಿಬರೋದಿಲ್ಲ, ಆದರೆ ಈ ಜ್ಯೇಷ್ಠ ನಕ್ಷತ್ರರಿಗೆ ಸ್ವಲ್ಪ ಮಟ್ಟಿಗೆ ರಿಟೇಲ್ ಆಗಿಬರುತ್ತೆ. ಜೊತೆಗೆ ಬುಧನ ಒಲವು ಇರುವಂಥ ಈ ಫ್ಯಾನ್ಸಿ ಬಟ್ಟೆ ಬರಗಳ ಕ್ಷೇತ್ರ ಸ್ವಲ್ಪ ಮಟ್ಟಿಗೆ ಆಗಿಬರುತ್ತೆ. ಹಾಗಾಗಿ ನೀವು ಇದನ್ನು ಆರಂಭ ಮಾಡಲಿಕ್ಕೆ ಪ್ರಾರಂಭ ಮಾಡ್ಬೋದಾಗಿದೆ. ಒಟ್ಟಿನಲ್ಲಿ ಈ ವೃಶ್ಚಿಕ ರಾಶಿಗೆ ಸಂಬಂಧಿಸಿ ಈ ಗ್ರಹಗಳ ಒಂದು ಮೈತ್ರಿ ಇರುವಂತಹ ಲಾಭದಾಯಕವಾದ ಅದೃಷ್ಟದಾಯಕವಾದ ಕ್ಷೇತ್ರಗಳ ವಿವರಣೆಯನ್ನು ಮಾಡಿದ್ದೇನೆ. ನಿಮ್ಮ ಒಂದು ರಾಶಿಗೆ ಅನುಗುಣವಾದ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ನೀವು ಯಶಸ್ಸನ್ನು, ಲಾಭವನ್ನು, ಕೀರ್ತಿಯನ್ನು ಪಡೆದುಕೊಳ್ಳಿ. ತಮಗೆಲ್ಲರಿಗೂ ಆ ನವಗ್ರಹಗಳ ಕೃಪೆಯಿಂದ ನಮ್ಮ ವೃತ್ತಿಯಲ್ಲಿ ಯಶಸ್ಸು, ಕೀರ್ತಿ, ಜಯಲಾಭಗಳು ಸಿಗ್ತಿಲ್ಲ. ಆಯುರಾರೋಗ್ಯ ಉತ್ತಮವಾಗಲಿ. ಈ ವಾಹಿನಿ ನಿರಂತರವಾಗಿ ತಾವು ವೀಕ್ಷಿಸ್ತಾ ಪ್ರೋತ್ಸಾಹಿಸ್ತಾ ಬಂದಿರೋ ತಮಗೆಲ್ಲರಿಗೂ ಅನಂತರದ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.